ಹಲೋ, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಹುಡುಗರಿಗೆ ರಜೆ ಇತ್ತಲ್ಲ 2 ದಿನ, ಅದಕ್ಕೆ ಊರಿಗೆ ಬಂದೆ. ಇಲ್ಲಿ ಮಳೆ ಜಾಸ್ತಿ ಬಂತು. ಮಳೆ ಜಾಸ್ತಿ ಬಂದಿರೋದಕ್ಕೆ ಇಲ್ಲಿ ನಮ್ಮ ಮನೇಲಿ ಹಳೆ ಮನೆ ಇದು, ಅದೆಲ್ಲ ಸ್ವಲ್ಪ ಬಿದ್ದೋಗಿದೆ. ಇದು ಒಂದು ಹಳೆ ಸಾಮಾನೆಲ್ಲ ಇಟ್ಕೊಳ್ಳೋದಕ್ಕೆ ಗಲ್ಲಿಲಿ ಒಂದು ಸ್ವಲ್ಪ ಶೀಟ್ ಹಾಕ್ಬಿಟ್ಟು ಮಾಡ್ಕೊಂಡಿದ್ವಿ ಹಳೆ ಸಾಮಾನೆಲ್ಲ ಇಟ್ಕೊಳ್ಳೋದಕ್ಕೆ. ಅದೆಲ್ಲ ಮಳೆ ಬಂದು ಎಲ್ಲ ಬಿದ್ದೋಗ್ಬಿಟ್ಟಿದೆ. ಇದು ನಮ್ಮಪ್ಪ ಓಡಿಸ್ತಿದ್ದ ಗಾಡಿ, TVS. ನಮ್ಮಪ್ಪ ಈಗಿಲ್ಲ, ಗಾಡಿ ಮಾತ್ರ ಇದೆ, ಹಾಗೆ ಇಟ್ಕೊಂಡಿದ್ದೀವಿ ಗಾಡಿನ. ಈ ಮನೆ ಮಳೆ ಬಂದರೆ ತುಂಬ ಸೋರ್ತಿತ್ತು. ಅದಕ್ಕೇ ನಮ್ಮಮ್ಮವರು ಒಂದು ಹೊಸ ಮನೆ ತಗೊಂಡು ಪಕ್ಕದಲ್ಲೇ ಅಲ್ಲಿ 1.5 ವರ್ಷ ಆಯಿತು ಈಗ ಮನೆ ಕಟ್ಟಿ, ಅದು ಮನೆ ಹೊಸ ಮನೆಗೆ ಹೋಗಿ ಅಲ್ಲಿದ್ದಾರೆ. 1.5 ವರ್ಷದಿಂದ ಈ ಮನೆ ಖಾಲಿ ಇದೆ. ಇದು ಮಳೆ ನೀರು ಕುಯ್ಲು ಅಂತ ಬರ್ತಿತ್ತಲ್ಲ ನೋಡಿ, ಮಳೆ ನೀರು ಬಂದಾಗ ಆ ಪೈಪು ಅಲ್ಲಿದೆಯಲ್ಲ ಪೈಪು ಗೋಡೆ ಹತ್ರ, ಆ ಪೈಪ್ ಕಲೆಕ್ಷನ್ ಎಲ್ಲ ಕೊಟ್ಟಿದ್ವಿ. ಈಗ ನಾವು ಇಲ್ವಲ್ಲ, ಎಲ್ಲ ಪೈಪೆಲ್ಲ ಬಿದ್ದೋಗ್ಬಿಟ್ಟಿದೆ, ಎಲ್ಲ ಬಿಚ್ಚಿಟ್ಬಿಟ್ಟಿದ್ದಾರೆ. ಮಳೆ ನೀರು ಬಂದರೆ ಇಲ್ಲಿ ಸ್ಟೋರ್ ಆಗಿ ಇಲ್ಲಿಂದ ಕಲೆಕ್ಷನ್ ತಗೊಂಡಿದ್ವಿ. ಕಲೆಕ್ಷನ್ ತಗೊಂಡ್ವಿ, ಇಲ್ಲಿ ನಲ್ಲಿ ಹಾಕ್ಸ್ಕೊಂಡಿದ್ವಿ. ಮಳೆ ನೀರು ಬಂದರೆ ಅಲ್ಲಿ ಹೋಗಿ ಸ್ಟೋರೇಜ್ ಆಗ್ತಿತ್ತು, ಅಲ್ಲಿಂದ ಮನೆಗೆ ಉಪಯೋಗಿಸ್ಕೊತಾ ಇದ್ವಿ. ಚೆನ್ನಾಗಿತ್ತು ನೀರೆಲ್ಲ. ಮನೆಯೆಲ್ಲ ಯಾವ ಥರ ಆಗಿದೆ ಈಗ ಅಂತ. ನಮ್ಮ ಹತ್ರ ಹಸು ಇತ್ತು, ಅದು ಹಸು ನಮ್ಮ ಹತ್ರ ಹಸು ಇತ್ತು, ಅದಕ್ಕೆ ಕೊಟ್ಟಿಗೆ ಮಾಡ್ಕೊಂಡಿದ್ವಿ ಇಲ್ಲಿ. ಇದು ಕೊಟ್ಟಿಗೆ, ದನಿನ ಕೊಟ್ಟಿಗೆ ಇದು. ಒಂದು 3 ಹಸು ಇತ್ತು ನಮ್ಮ ಹತ್ರ. ಹಾಲು ಕರಿತಾ ಇದ್ವಿ, 10-10 ಲೀಟ್ರ್ ಹಾಲು ಕರೆದು ಡೈರಿಗೆ ಹಾಕ್ತಾಯಿದ್ವಿ. ನಾನೇ ಕರಿತಿದ್ದೆ ಹಾಲು. ಈ ಮನೇಲಿ ಬೇಕಾದಷ್ಟು ನೆನಪುಗಳಿದೆ ನನಗೆ.
ಇಲ್ಲೇ ಹೊರಗಡೆ ಬಂದರೆ ನೀರು ಮನೆ ಇದೆ ನೋಡಿ. ಕಡೆಯದು ಒಲೆ ಖಾಲಿ ಮಾಡಿದ್ದಾರೆ ನೋಡಿ. ಹಳ್ಳಿ ಕಡೆ ನೀರು ಮನೆ ಯಾವ ರೀತಿ ಇರುತ್ತೆ ಅಂತ. ಈಗ ಮನೆ ಒಳಗೆ ಹೋಗೋಣ ನೋಡಿ. ಎಲ್ಲ ಮಳೆ ಬಂದರೆ ಸಿಕ್ಕಾಪಟ್ಟೆ ಸುರಿತಿತ್ತು. ಅಲ್ಲಿ ನಾವು TV ಇಟ್ಟಿದ್ವಿ ಆ ಮೂಲೆಯಲ್ಲಿ. ಅಲ್ಲಿ ಮಳೆ ಬಂದರೆ TV ಮೇಲೆಲ್ಲ ಮಳೆ ಬಂದ್ಬಿಡ್ತಿತ್ತು, ಮಳೆ ನೀರು. ಅಯ್ಯೋ, ಅದೆಲ್ಲ ನೆನೆಸ್ಕೊಂಡ್ರೆ ಎಷ್ಟು ಅಳುನು ಬರುತ್ತೆ, ಈಗ ಬೇಜಾರಾಗುತ್ತೆ ನೋಡಿ. ಗೋಡೆ ಎಲ್ಲ ಯಾವ ರೀತಿ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಮಳೆ ಎಲ್ಲ ಸುರಿಯುತ್ತೆ ಅಲ್ಲಿ. ಅದಕ್ಕೆ ಎಲ್ಲಿ ಮಳೆ ಬಂದು ಮನೆ ಏನಾದರೂ ಬಿದ್ದುಬಿಡುತ್ತೋ ಅಂತ ಬೇಗ ಬೇಗ ಮನೆ ಕಟ್ಕೊಂಡು ಅಲ್ಲಿ ಹೋದರು ನಮ್ಮಮ್ಮವರು. ಆ ಮನೇಲಿ ನನ್ನ ತಮ್ಮ ಮತ್ತು ನಮ್ಮಮ್ಮ ಇಬ್ಬರು ಇದ್ದಾರೆ. ಮತ್ತು ಇಲ್ಲೊಂದು ರೂಮ್ ಇದೆ. ಇಲ್ಲೊಂದು ಒಲೆ ಹಾಕ್ಸಿದ್ವಿ. ಈ ನಾನ್ ವೆಜ್ ಏನಾದರೂ ಮಾಡಿದ್ರೆ ಹೊರಗಡೆ ಮಾಡ್ಕೊಳ್ಳೋಣ ಅಂತ. ಈ ಕಡೆ ರೂಮಲ್ಲಿ ಒಂದು ಚಿಕ್ಕ ರೂಮಲ್ಲಿ ಈ ರೀತಿ ಒಂದು ಒಲೆ ಹಾಕ್ಸಿದ್ವಿ. ಸುಮಾರು ಈ ಮನೆ ಒಂದು 75 ವರ್ಷದ್ದು ಹಿಂದ್ಲು ಮನೆ. ನಮ್ಮ ಅಪ್ಪ ಇದ್ದಾರಲ್ಲ, ಅವ್ರ ತಾತ ಇದ್ದದ್ದು ಮನೆ ಇದ್ದು. 70 ವರ್ಷ ಆಗಿದೆ ಈ ಮನೆಗೆ. ಸಣ್ಣಂಚು ಮನೆ ಇದು ನೋಡಿ. ಮನೇಲಿ ಇದ್ದರೆ ಮಳೆ ಬಂದರೆ ಏನೋ ಸರಿ ಮಾಡ್ಕೊಂಡಿರ್ತೀವಿ, ಮನೇಲಿ ಯಾರೂ ಇಲ್ಲ ಅಂತಂದರೆ ನೋಡಿ ಹಂಚೆಲ್ಲ ಹೆಂಗೆ ಕಾಣಿಸ್ತಾ ಇದೆ. ಹಂಚೇ ಇಲ್ಲ ಅಲ್ಲಿ. ಮಳೆ ನೀರು ಬಂದದ್ದು ಡೈರೆಕ್ಟಾಗಿ ಇಲ್ಲೇ ಬಂದ್ಬಿಡುತ್ತೆ ಮನೆ ಒಳಗೇನೆ. ಇದು ದೇವ್ರ ಮನೆ. ಅಲ್ಲೆಲ್ಲ ಮೇಲ್ಗಡೆ ಇದೆಯಲ್ಲ, ಅಲ್ಲೆಲ್ಲ ಮಳೆ ನೀರು ಬಂದರೆ ಅಲ್ಲೆಲ್ಲ ಪೂರ್ತಿ ಬಂದ್ಬಿಡ್ತಿತ್ತು, ಕೆಳಗಡೆ ತನಕನೂ ಬಂದ್ಬಿಡ್ತಿತ್ತು, ಇಲ್ಲೆಲ್ಲ ಫುಲ್ ತುಂಬ್ಕೊಬಿಡ್ತಿತ್ತು.
ಇಲ್ಲಿ ಮೇಲೆ ಅಟ್ಟ ಇತ್ತು, ಅದಕ್ಕೆ ಅಲ್ಲಿದ್ದದ್ದು ಸಾಮಾನುಗಳೆಲ್ಲ ತೆಗೆದು ಇಲ್ಲಿ ಹಾಕಿದ್ದಾರೆ. ಈಗ ಅಲ್ಲಿ ಮಳೆ ನೀರು ಬಂದರೆ ಎಲ್ಲ ಸುರಿತಾ ಇತ್ತು. ಅಲ್ಲಿ ಸ್ವಲ್ಪ ಸಾಮಾನು ಮರದ್ದು ಎಲ್ಲ ಇತ್ತು, ಅದನ್ನೆಲ್ಲ ತೆಗೆದು ಈ ಕಡೆ ಇಟ್ಟಿದ್ದಾರೆ ಈಗ. ಇದು ನಮ್ಮ ಅಡುಗೆ ಮನೆ. ಇಲ್ಲಿ ಮೊದಲು ಒಲೆ ಇತ್ತು ನಮ್ಮದು, ಸೌದೆ ಒಲೆ ಇತ್ತು. ಸೌದೆ ಒಲೆ ಗ್ಯಾಸ್ ಬಂದಾದಮೇಲೆ ಸೌದೆ ಒಲೆ ತೆಗ್ದಾಕ್ಬಿಟ್ಟು ಗ್ಯಾಸ್ ಇಟ್ಕೊಂಡ್ವಿ. ಇಲ್ಲಿ ಅಡುಗೆ ಮಾಡ್ತಿದ್ದದ್ದು ಎಲ್ಲ ನೆನಪಾಗ್ತಿದೆ ಈಗ. ಇಲ್ಲಿ ಬನ್ನಿ, ರೂಮಲ್ಲಿ ತೋರಿಸ್ತೀನಿ ನೋಡಿ. ಹೆಗ್ಣಗಳು ಎಲ್ಲ ಹೆಂಗೆ ಬಿಲ ತುಡಿದೆ ಎಲ್ಲ. ನಾವಿದ್ದಾಗಲೂ ನಮ್ಮ ಅಪ್ಪ ಭತ್ತ ಬೆಳೀತಾ ಇದ್ರಲ್ಲ, ಆವಾಗ ತಂದು ಹಾಕ್ತಿದ್ರು. ಹೆಗ್ಣಗಳು ಭತ್ತ ತಿನ್ನೋದಕ್ಕೆ ಬಂದು ಹಿಂಗೆ ಎಲ್ಲ ಈ ರೀತಿ ಮಾಡಿಬಿಡ್ತಿದ್ವು. ನಾವು ಹಬ್ಬ ಹುಣ್ಣಿಮೆ ಬಂದರೆ ಅದಕ್ಕೆಲ್ಲ ಕಲ್ಲೆಲ್ಲ ಒಡೆದು ಎಲ್ಲ ಮೆತ್ತಿ ಎಲ್ಲ ಮಾಡಿ ಆಮೇಲಿಂದ ತೊಪ್ಪೆ ಮನೆ, ಆಗ ತೊಪ್ಪೆ ಮನೆ ಮನೆ ತಾರಿಸ್ತಿದ್ವಿ. ಆವಾಗ ತಾರಿಸಿದ್ದೀನಿ, ನಾನು ತಾರಿಸಿದ್ದೀನಿ. ಆವಾಗೆಲ್ಲ ತೊಪ್ಪೆ ಎಲ್ಲ ತಾರಿಸಿ ಮನೆಯೆಲ್ಲ ತಾರಿಸಿ ಎಲ್ಲ ಮಾಡ್ತಿದ್ವಿ. ನೋಡಿ ಹೆಗ್ಣಗಳು ಎಲ್ಲ ಯಾವ ರೀತಿ ಮಾಡಿದೆ. ಇದೊಂದು ರೂಮು. ಇದೊಂದು ಹೇಳಬೇಕು, ಇಲ್ಲಿ ತೊಲೆ ಇದೆಯಲ್ಲ, ಇಲ್ಲಿಗೆ ಹಗ್ಗ ಕಟ್ಕೊಟ್ಬಿಡ್ತಿದ್ರು ನಮ್ಮಪ್ಪ. ಹಗ್ಗ ಕಟ್ಕೊಟ್ಬಿಟ್ಟು ಅದಕ್ಕೆ ದಿಂಬ ಹಾಕೊಂಡು ಉಯ್ಯಾಲೆ ಥರ ಆಟಾಡ್ತಾ ಇದ್ವಿ. ಎಷ್ಟೊಂದು ನೆನಪುಗಳಿದೆ ಮನೇಲಿ. ನಾನು ನನ್ನ ತಂಗಿ ಜಗಳ ಆಡಿದ್ದು, ಅಪ್ಪನ ಕೈಲಿ ಹೊಡ್ಸ್ಕೊಂಡಿದ್ದು, ಬೇಕಾದಷ್ಟು ನೆನಪುಗಳಿದೆ. ನೋಡಿ ಎಲ್ಲ ಯಾವ ಥರ ಆಗಿದೆ ಗೋಡೆ. ಏನೂ ಇಲ್ಲ ಈ ಮನೇಲಿ ಇನ್ನು ಅಷ್ಟೇ ನೆನಪು ಮಾತ್ರ ಅಷ್ಟೇ ಈ ಮನೇಲಿ ಇನ್ನು. ನನಗಂತೂ ಎಲ್ಲ ನೆನೆಸ್ಕೊಂಡ್ರೆ ಅಳುನೇ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ಮುಂದೆ ಹೋಯ್ತಾ ಇರಬೇಕೆಲ್ಲ.
ನಾನು ಹುಟ್ಟಿ ಬೆಳೆದದ್ದು ಇದೇ ಮನೇಲಿ. ನನ್ನ ಮಕ್ಳಿಗೂ ಇದೇ ಮನೇಲಿ, ಎರಡು ಮಕ್ಳಿಗೂ ಬಾಣ್ತನ ಆದದ್ದು ಇದೇ ಮನೇಲಿ. ಇಲ್ಲೇ ನನ್ನ ಮಕ್ಕಳು ಆಟ ಆಡ್ಕೊಂಡು ತೆವ್ಕೊಂಡೆಲ್ಲ ಇಬ್ಬರು ಇಲ್ಲೇ ಇದೇ ಮನೇಲಿ ಬೆಳೆದಿದ್ರು. ಅವಾಗ ಎಷ್ಟು ಕಷ್ಟ ಇತ್ತು ಜೀವನ, ಅದರಲ್ಲಿ ಎಷ್ಟು ನೆಮ್ಮದಿಯಾಗಿದ್ವಿ. ಈಗ ಎಷ್ಟು ದುಡಿದ್ರೂ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಮಳೆ ಜೋರಾಗಿ ಬಂದರೆ ನಮ್ಮಪ್ಪ ಮಳೆ ಸುರಿತಾ ಇದ್ದರೆ ಒಂದು ಕಡ್ಡಿ ತಗೊಂಡು ಹಂಚೆಲ್ಲ ಸರಿ ಮಾಡ್ತಿದ್ರು. ಮಳೆ ನೀರು ಬಂದರೆ ಎಲ್ಲ ಮನೆಗೂ ಪಾತ್ರೆಗಳು ಇಡ್ತಿದ್ವಿ, ಮತ್ತು ಗೋಣಿ ಚೀಲ ಹಾಕ್ತಿದ್ವಿ. ಕಷ್ಟದ ಜೀವನಗಳಲ್ಲಿ ನೆಮ್ಮದಿ ಇತ್ತು. ಈ ಕಷ್ಟ ಇಲ್ಲದ ಜೀವನದಲ್ಲಿ ನೆಮ್ಮದಿನೇ ಇರಲ್ಲ. ನನಗಂತೂ ಬೇಕಾದಷ್ಟು ನೆನಪುಗಳಿದೆ ಮನೇಲಿ. ನಮ್ಮಮ್ಮ ಅಂತೂ ಮನೆ ನೋಡಿ ಅಷ್ಟೊಂದು ಅಳ್ತಾರೆ, ಯಾವಾಗಲೂ ಅಳ್ತಾರೆ ಮನೆ ನೋಡಿ. ನಾನು ಅದಕ್ಕೆ ನಮ್ಮಮ್ಮನ ಕರ್ಕೊಂಡು ಬಂದಿಲ್ಲ, ಅಲ್ಲೇ ಇದ್ದಾರೆ ಮನೇಲಿ. ನಾನು ಸುಮ್ಮನೆ ಬಂದೆ, ಮನೆ ನೋಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಬಂದೆ. ಇಲ್ಲ ಅಂದಿದ್ರೆ ಜೊತೆಲೇ ಬಂದಿದ್ದರೆ ಸುಮ್ಮನೆ ಅಳ್ತಿದ್ರು. ನೋಡಿದ್ರಲ್ಲ, ಇದು ನಮ್ಮ ಮನೆ. ನಾವು ಹುಟ್ಟು ಬೆಳೆದದ ಮನೆ ಎಲ್ಲ ಇದೆ. ಇದೇ ಮನೇಲಿ ನಾವು ಬೆಳೆದಿರೋದು. ಈಗೆಲ್ಲ ತಾರಸಿ ಮನೇಲಿದ್ದೀವಿ, ಆದರೆ ಮೊದಲಿದ್ವಲ್ಲ ಆ ಖುಷಿ ಇಲ್ಲ. ಈ ತೊಟ್ಲು ಇದು ನಂದು. ನಾನು ಹುಟ್ಟಿದಾಗ ತಗೊಂಡಿದ್ದ ತೊಟ್ಲಂತೆ ಇದು. ಇದರಲ್ಲಿ ನಾನು, ನನ್ನ ತಂಗಿ, ನನ್ನ ತಮ್ಮ, ನನ್ನಿಬ್ಬರು ಮಕ್ಕಳು ಇದೇ ತೊಟ್ಲಲ್ಲಿ ಬೆಳೆದಿರೋದು. ಇದು ಕೆಳಗಿದೆಯಲ್ಲ ಈ ತೊಟ್ಲು. ಎಲ್ಲ ಕೆಲಸ ಮಾಡ್ಬಿಟ್ಟು ಇಲ್ಲೇ ಕೂತ್ಕೋತಿದ್ವಿ ಇದೇ ಜಾಗದಲ್ಲಿ.
ಈಗೆಲ್ಲ ನೆನಪು ಅಷ್ಟೆ.